ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಜಾರಿ ನಿರ್ದೇಶನಾಲಯ ಮತ್ತು ಲೋಕಾಯುಕ್ತ ಎರಡೂ ಸಂಸ್ಥೆಗಳು ಕೂಡ ತನಿಖೆಯನ್ನು ನಡೆಸ್ತಾ ಇವೆ. ಜಾರಿ ನಿರ್ದೇಶನಾಲಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನಡೆಸ್ತಾ ಇರುವಂತಹ ತನಿಖೆ ಅಕ್ರಮ ಹಣ ವರ್ಗಾವಣೆ ಮತ್ತು ಬೇನಾಮಿ ಆಸ್ತಿ ಸಂಪಾದನೆಗೆ ಸಂಬಂಧಪಟ್ಟ ಹಾಗೆ. ED ಅಥವಾ ಜಾರಿ ನಿರ್ದೇಶನಾಲಯ ಲೋಕಾಯುಕ್ತಕ್ಕೆ ಬರೆದಿರುವಂತಹ ಒಂದು ಪತ್ರ ಸೋರಿಕೆಯಾಗಿ ಅವುಗಳು ಮಾಧ್ಯಮಗಳಲ್ಲಿ ಸುದ್ದಿಯಾದ ಬಳಿಕ ಬಿಜೆಪಿ ಮತ್ತು JDS ಈ ಎರಡೂ ಪಕ್ಷಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯವನ್ನು ಮಾಡ್ತಾ ಇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅರೆಸ್ಟ್ ಆಗ್ತಾರೆ ಎನ್ನುವಂತಹ ಘೋಷಣೆಯನ್ನು ಮಾಡ್ತಾ ಇವೆ. ಇದರ ನಡುವೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ NDA ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ದೇವೇಂದ್ರ ಫಡ್ನಾವಿಸ್ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ದಾರೆ. ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಅವರು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಡೆದಿರುವಂತಹ ಈ ರಾಜಕೀಯ ಬೆಳವಣಿಗೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನಡೀತಾ ಇರುವಂತಹ ಜಾರಿ ನಿರ್ದೇಶನಾಲಯದ ತನಿಖೆಗೂ ಏನು ಸಂಬಂಧ ಎನ್ನುವಂತಹ ಕುತೂಹಲ ಎಲ್ಲರಿಗೂ ಕೂಡ ಇರುತ್ತೆ. ಅಜಿತ್ ಪವಾರ್ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಆಗ್ತಿರುವ ಹೊತ್ತಲ್ಲೇ ಅಜಿತ್ ಪವಾರ್ ಅವರಿಗೆ ಒಂದು ಅತ್ಯಂತ ಖುಷಿ ನೀಡುವಂತಹ ಸುದ್ದಿ ಸಿಕ್ಕಿದೆ. ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ಮತ್ತು ಅವರ ಕುಟುಂಬಕ್ಕೆ ಸೇರಿದಂತಹ 1,000 ಕೋಟಿ ರೂಪಾಯಿ ಮೊತ್ತದ ಆಸ್ತಿ ಪಾಸ್ತಿಗಳನ್ನು ಬಿಡುಗಡೆ ಮಾಡುವಂತೆ ಅಥವಾ ಅಜಿತ್ ಪವಾರ್ ಕುಟುಂಬಕ್ಕೆ ವಾಪಸ್ ನೀಡುವಂತೆ, ಅಜಿತ್ ಪವಾರ್ ಕುಟುಂಬಕ್ಕೆ ವಾಪಸ್ ಒಪ್ಪಿಸುವಂತೆ ಆದಾಯ ತೆರಿಗೆ ನ್ಯಾಯಮಂಡಳಿ, ಮೇಲ್ಮನವಿ ನ್ಯಾಯಮಂಡಳಿ ಆದಾಯ ತೆರಿಗೆ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದೆ. 2021ರ ಅಕ್ಟೋಬರ್ 7ನೇ ತಾರೀಕು ಆದಾಯ ತೆರಿಗೆ ಇಲಾಖೆ ಮಹಾರಾಷ್ಟ್ರ, ಗೋವಾ, ರಾಜಸ್ಥಾನ ಮತ್ತು ದೆಹಲಿಯಲ್ಲಿ ಅಜಿತ್ ಪವಾರ್ ಕುಟುಂಬಕ್ಕೆ ಸೇರಿದಂತಹ 70ಕ್ಕೂ ಅಧಿಕ ಸ್ಥಳಗಳಲ್ಲಿ ಶೋಧವನ್ನು ಕೈಗೊಂಡಿತ್ತು ಅಥವಾ ದಾಳಿಯನ್ನು ನಡೆಸಿತ್ತು. ಈ ದಾಳಿಯ ಸಂದರ್ಭದಲ್ಲಿ ಸುಮಾರು 184 ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಆಸ್ತಿಪಾಸ್ತಿ ಪತ್ತೆಯಾಗಿದೆ ಎನ್ನುವಂತಹ ಹೇಳಿಕೆಯನ್ನು ಆದಾಯ ತೆರಿಗೆ ಇಲಾಖೆ ಕೊಟ್ಟಿತ್ತು. ಆದಾಯ ತೆರಿಗೆ ಇಲಾಖೆಯ ಈ ದಾಳಿಯ ಬಳಿಕ ಅಜಿತ್ ಪವಾರ್ ಕುಟುಂಬಕ್ಕೆ ಸೇರಿದಂತಹ ಸುಮಾರು 1,000 ಕೋಟಿ ರೂಪಾಯಿ ಮೊತ್ತದ ಆಸ್ತಿಯನ್ನು ಬೇನಾಮಿ ಅಕ್ರಮ ವರ್ಗಾವಣೆ ಕಾಯ್ದೆ ತಡೆ ಅಡಿಯಲ್ಲಿ, ಬೇನಾಮಿ ತಡೆ ಕಾಯ್ದೆಯ ಅಡಿಯಲ್ಲಿ ಜಪ್ತಿ ಮಾಡಿಕೊಳ್ಳಲಾಗಿತ್ತು ಅಥವಾ ಸೀಸ್ ಮಾಡಿಕೊಳ್ಳಲಾಗಿತ್ತು, ವಶಪಡಿಸಿಕೊಳ್ಳಲಾಗಿತ್ತು. ಆದರೆ ಆದಾಯ ತೆರಿಗೆ ನ್ಯಾಯಮಂಡಳಿಯಲ್ಲಿ ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲಿ ಆದಾಯ ತೆರಿಗೆ ಇಲಾಖೆ ಅಜಿತ್ ಪವಾರ್ ಅವರ ಕುಟುಂಬ ಬೇನಾಮಿ ಹಣ ವರ್ಗಾವಣೆಯಲ್ಲಿ ಅಥವಾ ಬೇನಾಮಿ ವ್ಯವಹಾರದಲ್ಲಿ ಭಾಗಿಯಾಗಿದೆ ಎನ್ನುವುದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ ಎನ್ನುವಂತಹ ಕಾರಣಕ್ಕೋಸ್ಕರ ಆದಾಯ ತೆರಿಗೆ ಇಲಾಖೆ ನಡೆಸಿದಂತಹ ದಾಳಿ ಮತ್ತು ಅದರ ಆಧಾರದಲ್ಲಿ ನಡೆಸಲಾಗಿದ್ದಂತಹ ಬೇನಾಮಿ ಕೇಸು ಜೊತೆಗೆ ಏನು ಆಸ್ತಿಪಾಸ್ತಿ ಜಪ್ತಿಯನ್ನು ಮಾಡಿಕೊಳ್ಳಲಾಗಿತ್ತು, ಅದನ್ನು ಆದಾಯ ತೆರಿಗೆ ಇಲಾಖೆ ಅದಕ್ಕೆ ಸಂಬಂಧಪಟ್ಟಂತಹ ನ್ಯಾಯಮಂಡಳಿ ಟ್ರಿಬ್ಯುನಲ್ ಏನಿದೆ ಅದು ಕ್ವಾಶ್ ಮಾಡಿದೆ. ಜೊತೆಗೆ ಆದಾಯ ತೆರಿಗೆ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದೆ, 1,000 ಕೋಟಿ ರೂಪಾಯಿ ಮೊತ್ತದ ಆ ಆಸ್ತಿಪಾಸ್ತಿ ಏನಿದೆ ಅದನ್ನು ಜಪ್ತಿಯಿಂದ ಬಿಡುಗಡೆಗೊಳಿಸಿ ಮುಕ್ತಿಗೊಳಿಸಿ ಅಜಿತ್ ಪವಾರ್ ಕುಟುಂಬಕ್ಕೆ ವಾಪಸ್ ಕೊಡಬೇಕು ಅಂತೇಳಿ. ಪ್ರಮುಖವಾಗಿ ಇಲ್ಲಿ ಇದ್ದಂಥ ಆರೋಪ ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ಅವರು ಮಹಾರಾಷ್ಟ್ರ ಸಹಕಾರಿ ಬ್ಯಾಂಕ್ನಲ್ಲಿ ಪ್ರಮುಖ ಹಿಡಿತವನ್ನು ಹೊಂದಿದಂಥವರು. ಮಹಾರಾಷ್ಟ್ರ ರಾಜ್ಯ ಸಹಕಾರಿ ಬ್ಯಾಂಕ್ ಒಂದು ಸಕ್ಕರೆ ಕಾರ್ಖಾನೆಯನ್ನು ಹರಾಜಿಗೆ ಹಾಕುತ್ತೆ. ಆ ಹರಾಜಿಗೆ ಹಾಕಲಾದಂಥ ಸಕ್ಕರೆ ಕಾರ್ಖಾನೆಯನ್ನು ಗುರು ಕಾಮಡಿಟೀಸ್ ಪ್ರೈವೇಟ್ ಲಿಮಿಟೆಡ್ ಎನ್ನುವಂಥ ಒಂದು ಕಂಪನಿ ಪರ್ಚೇಸ್ ಮಾಡುತ್ತೆ. ಆ ಪರ್ಚೇಸ್ ಮಾಡಿದಂತಹ ಕಂಪನಿಯಲ್ಲಿ ಅಜಿತ್ ಪವಾರ್ ಮತ್ತು ಸುನೇತ್ರ ಪವಾರ್ ಅವರು ಪಾಲುದಾರಿಕೆಯನ್ನು ಹೊಂದಿದ್ದಂಥ ಒಂದು ಕಂಪನಿ ಕೂಡ ಪಾಲುದಾರ. ಗುರು ಕಾಮಡಿಟೀಸ್ನಲ್ಲಿ ಅಜಿತ್ ಪವಾರ್ ಮತ್ತು ಸುನೇತ್ರ ಪವಾರ್ ಅವರು ಯಾವ ಇನ್ನೊಂದು ಕಂಪನಿಯಲ್ಲಿ ಪಾಲುದಾರಿಕೆಯನ್ನು ಹೊಂದಿದ್ದಾರೆ, ಆ ಕಂಪನಿ ಗುರು ಕಾಮಡಿಟೀಸ್ನಲ್ಲಿ ಪಾಲುದಾರ. ಅಂದರೆ ಆರೋಪ ಏನು ಅಂತ ಹೇಳಿದ್ರೆ, ಸಹಕಾರಿ ಬ್ಯಾಂಕು ಹರಾಜಿಗೆ ಹಾಕಿದ್ದಂತಹ ಸಕ್ಕರೆ ಕಾರ್ಖಾನೆಯನ್ನ ಪರೋಕ್ಷವಾಗಿ ಅಜಿತ್ ಪವಾರ್ ಮತ್ತು ಅವರ ಪತ್ನಿ ಸುನೇತ್ರ ಪವಾರ್ ಅವರು ಖರೀದಿ ಮಾಡಿದ್ದಾರೆ. ಇದು ಬೇನಾಮಿ ಟ್ರಾನ್ಸಾಕ್ಷನ್ ಎನ್ನುವಂಥ ಆಪಾದನೆಯನ್ನ ಮಾಡಲಾಗಿತ್ತು. ಅದರ ಅಡಿಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿ ಜಪ್ತಿಯನ್ನು ಮಾಡಿಕೊಳ್ಳಲಾಗಿತ್ತು. ಬಟ್ ಇದು ಬೇನಾಮಿ ಟ್ರಾನ್ಸಾಕ್ಷನ್ ಅಲ್ಲ, ಎಲ್ಲವೂ ಕೂಡ ಲೀಗಲೈಸ್ಡ್ ಚಾನಲ್. ಅಂದರೆ RTGS ಇರ್ಬೋದು, IMPS ಇರ್ಬೋದು, ಚೆಕ್ ಇರ್ಬೋದು, DD ಇರ್ಬೋದು. ಈ ಮುಖಾಂತರ ಲೀಗಲೈಸ್ಡ್ ಕಾನೂನುಬದ್ಧವಾದಂತಹ ಹಣದ ವರ್ಗಾವಣೆಯ ಮಾರ್ಗಗಳೇನಿದೆ ಅದರ ಮುಖಾಂತರವೇ ಹಣ ವರ್ಗಾವಣೆ ಖರೀದಿಗೆ ಸಂಬಂಧಪಟ್ಟ ಹಾಗೆ ಆಗಿರೋದ್ರಿಂದಾಗಿ ಇದನ್ನ ಬೇನಾಮಿ ಹಣ ವರ್ಗಾವಣೆ ಅಂತೇಳಿ ಪರಿಗಣಿಸೋಕ್ಕಾಗಲ್ಲ ಅಂಥೇಳಿ ಆ ಕೇಸನ್ನೇ ಕ್ಲೋಸ್ ಮಾಡಿಬಿಟ್ಟಿದೆ ಆದಾಯ ತೆರಿಗೆ ಇಲಾಖೆ ಟ್ರಿಬ್ಯುನಲ್. Very important issue. ಜೊತೆಗೆ ಇಲ್ಲಿ ಇನ್ನೊಂದು ಅಂಶವನ್ನು ಕೂಡ ಆದಾಯ ತೆರಿಗೆ ಇಲಾಖೆಯ ನ್ಯಾಯಮಂಡಳಿ ಹೇಳಿರುವಂಥದ್ದು, 2022ರ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಕೊಡುತ್ತೆ. ಆ ತೀರ್ಪು ಏನು ಅಂತ ಹೇಳಿದ್ರೆ, 2016ರ ಡಿಸೆಂಬರ್ನಲ್ಲಿ ಬೇನಾಮಿ ತಡೆ ಕಾಯ್ದೆ ಜಾರಿಗೆ ಬರುತ್ತೆ. ಅದಕ್ಕಿಂತ ಮುಂಚೆ ಮಾಡಲಾದಂತಹ ಆಸ್ತಿಪಾಸ್ತಿಗಳ ಸಂಗ್ರಹ ಏನಿದೆ ಅವುಗಳ ಬಗ್ಗೆ, ಯಾವುದಾದ್ರೂ ಆಸ್ತಿಯನ್ನು ಖರೀದಿ ಮಾಡಿದ್ರೆ ಅವುಗಳ ಬಗ್ಗೆ ಬೇನಾಮಿ ನಿಷೇಧ ಕಾಯ್ದೆಯ ಅಡಿಯಲ್ಲಿ ತನಿಖೆ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಅಂದರೆ 2016ರಲ್ಲಿ ಜಾರಿಯಾದಂತಹ ಬೇನಾಮಿ ತಡೆ ಕಾಯ್ದೆಯನ್ನು ಪೂರ್ವಾನ್ವಯ ಮಾಡಿ, ರೆಟ್ರೋಸ್ಪೆಕ್ಟಿವ್ ಆಗಿ ಅಪ್ಲೈ ಮಾಡಿ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ, ತನಿಖೆ ಮಾಡುವಂತಿಲ್ಲ ಅಂಥೇಳಿ 2022ರ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಕೊಡ್ತು. ಬಟ್ ಕೇಂದ್ರ ಸರ್ಕಾರ ಆ ತೀರ್ಪಿನ ಮೇಲೆ ಅಪೀಲನ್ನು ಮಾಡಿಕೊಳ್ತು. ಯಾಕೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಆ ನಿರ್ದಿಷ್ಟ ಪ್ರಕರಣದ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೂ ಕೂಡ ನೀವು ಆ ಲಾವನ್ನೇ ಸ್ಟ್ರಕ್ ಡೌನ್ ಮಾಡಬೇಕು ಅಂತೇಳಿ ಯಾರು ಮನವಿಯನ್ನು ಮಾಡಿಕೊಂಡಿರಲಿಲ್ಲ. ಆದರೂ ಕೂಡ ಸುಪ್ರೀಂ ಕೋರ್ಟು ರೆಟ್ರೋಸ್ಪೆಕ್ಟಿವ್ ಎಫೆಕ್ಟಿವನ್ನು ಸ್ಟ್ರಕ್ ಡೌನ್ ಮಾಡಿದೆ. ಹೀಗಾಗಿ ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ತಾನು ಕೊಟ್ಟಂಥ ತೀರ್ಪನ್ನು ರೀಕಾಲ್ ಮಾಡಿಕೊಳ್ಳಿಕ್ಕೆ, ಅಂದರೆ ಅದರ ಬಗ್ಗೆ ಮತ್ತೆ ಮರುಪರಿಶೀಲನೆ ಮಾಡಿಕೊಳ್ಳಿಕ್ಕೆ ಒಪ್ಕೊಂಡಿದೆ. ಬಟ್ ಅಜಿತ್ ಪವಾರ್ ಅವರಿಗೆ 2022ರ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪಿನ ಆಧಾರದಲ್ಲಿ ರಿಲೀಫ್ ಸಿಕ್ಕಿರುವಂಥದ್ದು. 2022ರಲ್ಲಿ, ಅಂದರೆ ಆದಾಯ ತೆರಿಗೆ ಇಲಾಖೆ ದಾಳಿ ನಡೆದ ಒಂದು ವರ್ಷದ ಬಳಿಕ 2022ರಲ್ಲಿ ಸರಿಯಾಗಿ ಅಜಿತ್ ಪವಾರ್ ಅವರು ಶರದ್ ಪವಾರ್ ಅವರಿಂದ ದೂರವಾಗಿ ತಮ್ಮದೇ ಆದಂತಹ ಬಣವನ್ನು ಸ್ಥಾಪನೆ ಮಾಡಿಕೊಂಡು ಬಿಜೆಪಿಯ ಜೊತೆಗೆ ಹೋಗಿ ಬಿಜೆಪಿಯಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ ಬಿಜೆಪಿ ಸರ್ಕಾರದಲ್ಲಿ. ಈ ಬಾರಿ ದೇವೇಂದ್ರ ಫಡ್ನಾವಿಸ್ ಮುಖ್ಯಮಂತ್ರಿ ಆಗುವುದರ ಹಿಂದೆ ಅಜಿತ್ ಪವಾರ್ ಪ್ರಭಾವ ಜಾಸ್ತಿ ಇದೆ. ಏಕನಾಥ್ ಶಿಂದೆ ನನಗೆ CM ಸ್ಥಾನ ಬೇಕು ಅಂತೇಳಿ ಪಟ್ಟು ಹಿಡಿದಿದ್ರು. ಆದರೆ ಅಜಿತ್ ಪವಾರ್ ಫಡ್ನಾವಿಸ್ ಪರವಾಗಿ ನಿಂತಿದ್ದರಿಂದಾಗಿ ಅನಿವಾರ್ಯವಾಗಿ ಏಕನಾಥ್ ಶಿಂದೆ ಬಿಜೆಪಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಯ್ತು. ಯಾಕಂತ ಹೇಳಿದ್ರೆ ಅಜಿತ್ ಪವಾರ್ ಬೆಂಬಲ ಇಲ್ಲದೆ ಸರ್ಕಾರ ಉಳಿಯಲ್ಲ, ಸರ್ಕಾರ ಉಳಿಯಲ್ಲ. ಹೀಗಾಗಿ ಅಜಿತ್ ಪವಾರ್ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗುವುದಕ್ಕೂ ಇಂಪಾರ್ಟೆಂಟು, ದೇವೇಂದ್ರ ಫಡ್ನಾವಿಸ್ ಮುಖ್ಯಮಂತ್ರಿ ಆಗುವುದಕ್ಕೂ ಇಂಪಾರ್ಟೆಂಟ್. ಸೊ ಅಜಿತ್ ಪವಾರ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕೇವಲ 3 ವರ್ಷಗಳಲ್ಲಿ ರಿಲೀಫ್ ಸಿಕ್ಕಿರುವಂಥದ್ದು. ಆ್ಯಕ್ಚುಲಿ ಹೆಂಗೆ ನೋಡೋಕ್ಕೋದ್ರೆ ಬೇನಾಮಿ ಹಣ ವರ್ಗಾವಣೆ ಇಲ್ಲ, ಅತ್ಯಂತ ಕಠಿಣ ನಿಯಮಗಳು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಇರ್ತಕ್ಕಂಥ ಆರೋಪ ಏನು, ಸ್ನೇಹಮಯಿ ಕೃಷ್ಣ ಮಾಡಿರುವಂಥ ಆರೋಪ ಏನು, ED ಅವರು ಏನು ಬೇನಾಮಿ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ, ಬೇನಾಮಿ ವರ್ಗಾವಣೆ ತಡೆ ಕಾಯ್ದೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಸ್ನೇಹಮಯಿ ಕೃಷ್ಣ ಆರೋಪವನ್ನು ಮಾಡಿದ್ದಾರೆ. 1998ರಲ್ಲಿ ಡಿನೋಟಿಫೈ ಆದಂಥ ಲ್ಯಾಂಡನ್ನು 2008ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಬಾಮೈದ ಖರೀದಿ ಮಾಡಿದ್ದು ಸಿದ್ದರಾಮಯ್ಯನವರ ಬೇನಾಮಿಯಾಗಿ ಅಂಥೇಳಿ, ಸಿದ್ದರಾಮಯ್ಯನವರ ಬೇನಾಮಿಯಾಗಿ ಈತ ಖರೀದಿ ಮಾಡಿದ್ದಾನೆ ಅಂತೇಳಿ. ಪಾರ್ವತಿಯವರು ಸಿದ್ದರಾಮಯ್ಯನವರ ಪರವಾಗಿ ಬೇನಾಮಿಯಾಗಿ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂತಹ ಭೂಮಿಯನ್ನ ದಾನದ ರೂಪದಲ್ಲಿ ಖರೀದಿ ಮಾಡಿದ್ದಾರೆ, ಇದು ಬೇನಾಮಿ ಪ್ರಾಪರ್ಟಿ ಅಂತ.
ಬಟ್ ಅಲ್ಲೂ ಕೂಡ ಲೀಗಲೈಸ್ಡ್ ಚಾನಲಲ್ಲೇ ಪೇ ಔಟ್ ಆಗಿರುವಂಥದ್ದು. ದೇವರಾಜು ಕಡೆಯಿಂದ ಮಲ್ಲಿಕಾರ್ಜುನ ಸ್ವಾಮಿ ಲೀಗಲೈಸ್ಡ್ ಪೇಮೆಂಟ್ ಮುಖಾಂತರನೇ ಹಣ ಕೊಟ್ಟು ಸಬ್ ರಿಜಿಸ್ಟರ್ ನೋಂದಣಿಯಾಗಿಯೇ ಖರೀದಿ ಮಾಡಿರುವಂಥದ್ದು. ಈಗ ಅಜಿತ್ ಪವಾರಿಗೆ ಕೊಟ್ಟಂಥ ರಿಲೀಫನ್ನು ಇಲ್ಲೂ ಅಪ್ಲೈ ಮಾಡಿದ್ರೆ ಇದು ಈ ಕೇಸ್ ನಿಲ್ಲಲ್ಲ, ಬೇನಾಮಿ ಕೇಸ್ ನಿಲ್ಲಲ್ಲ. ಸಿದ್ದರಾಮಯ್ಯನವರ ವಿರುದ್ಧ ಏನು ED investigation ನಡೀತಾ ಸ್ನೇಹಮಯಿ ಕೃಷ್ಣ ಕೊಟ್ಟಂಥ ದೂರಿನ ಆಧಾರದಲ್ಲಿ ನಿಲ್ಲಲ್ಲ. ಜೊತೆಗೆ ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಮಾಡುವಂತಿಲ್ಲ ಅಂತ ಹೇಳಿದೆ 2022ರ ಸುಪ್ರೀಂ ಕೋರ್ಟ್ನ ತೀರ್ಪು. ಈ ಭೂಮಿ ವರ್ಗಾವಣೆ ಆಗಿರುವಂಥದ್ದು ಬಿಫೋರ್ 2016 ಮಲ್ಲಿಕಾರ್ಜುನ ಸ್ವಾಮಿಯಿಂದ ದೇವರಾಜುಗೆ, ಸಾರಿ ದೇವರಾಜುಯಿಂದ ಮಲ್ಲಿಕಾರ್ಜುನ ಸ್ವಾಮಿಗೆ, ಸಿದ್ದರಾಮಯ್ಯನವರ ಬಾಮೈದನಿಗೆ. ಸೊ ಎರಡು ಪ್ರಕರಣಗಳು, ಒಂದು ಕಡೆ ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ಅವರಿಗೆ ಕೇವಲ 3 ವರ್ಷಗಳಲ್ಲಿ, ನಾವು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ED ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇವರು ದಾಳಿ ನಡೆಸಿದ ಬಳಿಕ ಪ್ರೆಸ್ ರಿಲೀಸನ್ನು ಬಿಡುಗಡೆ ಮಾಡಿ ನಾವು ಇಷ್ಟು ಅಕ್ರಮ ಆಸ್ತಿಯನ್ನು ಪತ್ತೆ ಹಚ್ಚಿದ್ದೀವಿ, ಇಷ್ಟು ಆಸ್ತಿ ಪಾಸ್ತಿಯನ್ನು ಸೀಸ್ ಮಾಡಿದ್ದೀವಿ, ಇಷ್ಟು ಆಸ್ತಿ ಪಾಸ್ತಿ ಲಭ್ಯ ಆಗಿದೆ, ಅಕ್ರಮ ಆಸ್ತಿ ಪಾಸ್ತಿ ಲಭ್ಯ ಆಗಿದೆ ಅಂಥೇಳಿ ಪ್ರೆಸ್ ರಿಲೀಸನ್ನು ಮಾಡಿದ ತಕ್ಷಣ ಆ ಕೇಸು ಗಟ್ಟಿ ಇದೆ ಅಥವಾ ನಿಲ್ಲುತ್ತೆ ಅಂತಲ್ಲ. ಈಗ ಅಜಿತ್ ಪವಾರ್ ಪ್ರಕರಣದಲ್ಲಿ ಏನಾಯಿತು, ಕೇವಲ 3 ವರ್ಷಗಳಲ್ಲಿ ರಿಲೀಫ್ ಸಿಕ್ಕಿದೆ. 1,000 ಕೋಟಿ ರೂಪಾಯಿ ಮೊತ್ತದ ಆಸ್ತಿ ಪಾಸ್ತಿ ಮತ್ತೆ ಅಜಿತ್ ಪವಾರ್ ಕುಟುಂಬಕ್ಕೆ ಲೀಗಲೈಸ್ಡ್ ಆಗ್ಬಿಡ್ತು. ಈಗ ಅದ್ರ ಮೇಲೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಪ್ರಕರಣ ದಾಖಲಿಸಿಕೊಳ್ಳುವಂತಿಲ್ಲ, ಇದು ಅಕ್ರಮ ವಂಚನೆ ಆಗಿದೆ ಅಂತೇಳಿ ಯಾವ ತನಿಖಾ ಸಂಸ್ಥೆ ಕೂಡ ಇನ್ನು ಮುಟ್ಟುವಂಗಿಲ್ಲ. ಸೊ ಇದು ದೇಶದ ಸದ್ಯದ ಪರಿಸ್ಥಿತಿ. ಇನ್ನೊಂದು ಅಂಶವನ್ನು ಇಲ್ಲಿ ಹೇಳ್ಬೇಕು ನಾವು. ಮಹಾರಾಷ್ಟ್ರದಲ್ಲಿ ಈಗ ಎರಡನೆಯ ಬಾರಿಗೆ ಬಿಜೆಪಿ ನೇತೃತ್ವದಲ್ಲಿ ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಅವರ ಜೊತೆಗೆ ಇನ್ನು ಸರ್ಕಾರ ರಚನೆ ಆಗಿದೆ. ಈಗ ಪ್ರಮುಖವಾಗಿ ಕಾಡುತ್ತಿರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ವಿರುದ್ಧ ಇದೇ ಬಿಜೆಪಿಯವರು ಮಹಾರಾಷ್ಟ್ರ ಸಹಕಾರಿ ಬ್ಯಾಂಕ್ ಹಗರಣದಲ್ಲಿ 25,000 ಕೋಟಿ ಅಕ್ರಮ ಮಾಡಿದ್ದಾರೆ ಅಂತೇಳಿ ಆರೋಪವನ್ನು ಮಾಡಿದ್ರು. 25,000 ಕೋಟಿ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಬಳಕೆ ಮಾಡುವ ಹಣದ ಮೊತ್ತಕ್ಕಿಂತಲೂ ಜಾಸ್ತಿ 25,000 ಕೋಟಿ, ಸಾರಿ 25,000 ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತೇಳಿ. ಜೊತೆಗೆ ಮಹಾರಾಷ್ಟ್ರ ಸದನ ನಿರ್ಮಾಣದಲ್ಲಿ ಕಾಮಗಾರಿಯಲ್ಲಿ ಅಕ್ರಮ ಆಗಿದೆ ಅಂತೇಳಿ ಆರೋಪವನ್ನು ಮಾಡಿದರು ಅಜಿತ್ ಪವಾರ್ ವಿರುದ್ಧ. ಛಗನ್ ಭುಜಬಲ್ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ. ಮಹಾರಾಷ್ಟ್ರ ವಿದರ್ಭ ಇರಿಗೇಷನ್ ಕಾಮಗಾರಿಯಲ್ಲಿ ಅಕ್ರಮ ಆಗಿದೆ ಅಂತೇಳಿ ಇದೇ ಮೋದಿಯವರು ಭಾಷಣವನ್ನು ಮಾಡಿದ್ದಾರೆ. ಜೊತೆಗೆ ಇತರೆ ಪ್ರಮುಖ ಅಜಿತ್ ಪವಾರ್ ಬಣದಲ್ಲಿರುವಂಥ NCP ನಾಯಕರ ವಿರುದ್ಧ ED ತನಿಖೆಗಳಿವೆ. ಅವೆಲ್ಲವೂ ಈಗ ಏನಾಗ್ತವೆ, ಅವುಗಳ ಪರಿಸ್ಥಿತಿ ಏನು ಅಂತೇಳಿ ಅಮಿತ್ ಶಾ ಅವರು ಈ ಮಹಾರಾಷ್ಟ್ರ ಚುನಾವಣೆಯ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಕೊಟ್ಟಂಥ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಅದನ್ನು ಕಾನೂನು ಪ್ರಕಾರ ನೋಡ್ಕೊಳ್ತಾರೆ ಅಂತೇಳಿ. ಬಟ್ ಮೈತ್ರಿಗಿಂತ ಮುಂಚೆ ಇದೇ ಅಮಿತ್ ಶಾ, ಇದೇ ನರೇಂದ್ರ ಮೋದಿ, ಇದೇ ಅಜಿತ್ ಪವಾರ್, ಇದೇ ಛಗನ್ ಭುಜಬಲ್ ವಿರುದ್ಧ ಸಹಕಾರಿ ಬ್ಯಾಂಕ್ ಹಗರಣ, ವಿದರ್ಭ ನೀರಾವರಿ ಕಾಮಗಾರಿ ಹಗರಣ, ಪ್ರಫುಲ್ ಪಟೇಲ್ ಈಗ ಕೇಂದ್ರದಲ್ಲಿ ಸಚಿವರು, ಅವರು ವಿಮಾನಯಾನ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರ ವಿರುದ್ಧ ED ತನಿಖೆ ನಡೀತಾ ಇದೆ. ಜೊತೆಗೆ ದಾವೂದ್ ಇಬ್ರಾಹಿಂನ ಆಪ್ತ ಇಕ್ಬಾಲ್ ಮಿರ್ಚಿ ಅಂಥೇಳಿ ಆತನ ಜೊತೆಗೆ ಹಣಕಾಸು ವ್ಯವಹಾರದಲ್ಲೂ ಕೂಡ ಪ್ರಫುಲ್ ಪಟೇಲ್ ಅಕ್ರಮ ಹಣ ವರ್ಗಾವಣೆಯನ್ನು ಮಾಡಿದ್ದಾರೆ ಎನ್ನುವಂಥ ಆಪಾದನೆಯ ಅಡಿಯಲ್ಲಿ ED ತನಿಖೆಯನ್ನು ಮಾಡ್ತಾ ಇದೆ. ಪ್ರಫುಲ್ ಪಟೇಲ್ ಕೂಡ ಅಜಿತ್ ಪವಾರ್ ಬಣದವರು. ಸೊ ಏನಾಗುತ್ತೆ ED case? That is very very important. ಹೇಗೆ ಎರಡು ಪ್ರಕರಣಗಳು ಸಿದ್ದರಾಮಯ್ಯನವರನ್ನು ಹೇಗೆ ರಾಜಕೀಯವಾಗಿ ಮುಗಿಸ್ಲಿಕ್ಕೆ EDಯನ್ನು ಬಳಕೆ ಮಾಡಿಕೊಳ್ಳಲಾಗ್ತಿದೆ, ಹೇಗೆ ಅಜಿತ್ ಪವಾರ್ ಅಂತಹ ನಾಯಕನಿಗೆ ಆತ BJPಯಲ್ಲಿದ್ದಾನೆ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಹೇಗೆ ಬಿಗ್ ರಿಲೀಫ್ ಸಿಗುತ್ತೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿಗೆ ಈ ದೇಶದ ತನಿಖಾ ಸಂಸ್ಥೆಗಳು ಎಷ್ಟು ಪ್ರಾಮಾಣಿಕವಾಗಿ ಪರಿಶುದ್ಧರಾಗಿ ಕೆಲಸ ಮಾಡ್ತಿದ್ದಾರೆ ಎನ್ನುವಂಥದ್ದು ದೇಶದ ಜನಕ್ಕೆ ಇದು ಅರ್ಥ ಆಗಬೇಕಾಗತ್ತೆ, ಅರ್ಥ ಆಗಬೇಕು.